ಹಾಯ್, ನಮಸ್ಕಾರ ಸ್ನೇಹಿತರ. ಇವತ್ತು ನನ್ನ ಚಾನೆಲ್ನಲ್ಲಿ ನಾನು ಫ್ರೆಂಡ್ ಒಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ. ಆ್ಯಕ್ಚುಲಿ ಇವ್ರ ಪರಿಚಯ ನಿಮ್ಗೆ ಆಲ್ರೆಡಿ ಇದೆ, ಬಟ್ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ಮಿಸ್ಟರ್ ಚೇತನ್ ಅಂತ. ಸೊ Kannada updates ಇವ್ರದೇ ಚಾನಲ್. ಆ್ಯಕ್ಚುಲಿ ನಾನು ನಿಜ ಹೇಳ್ತೀನಿ, ನನಗೆ ಆನೆಗಳ ಬಗ್ಗೆ ವಿಷಯಗಳನ್ನ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಿದ್ದು ಇವ್ರು. ಯಾಕೆ ಅಂತಂದರೆ, ಸೊ ನಮ್ಮದು ಬಂದು ದೊಡ್ಡಬಳ್ಳಾಪುರ, ಸೊ ನಿಯರ್ ಬೆಂಗಳೂರು. ನಾವು ಆನೆಗಳನ್ನ ವಿಡಿಯೋಗಳಲ್ಲಿ ನೋಡ್ತಿದ್ವಿ ಹೊರತು ಡೈರೆಕ್ಟಾಗಿ ಯಾವತ್ತೂ ಕೂಡ ನೋಡ್ತಾ ಇರಲಿಲ್ಲ. ಮತ್ತು ನನಗೆ ಯೂಟ್ಯೂಬ್ ಏನಾದರೂ ಡೌಟ್ಸ್ ಇದ್ದರೆ ಸೊ ಇವ್ರ ಜೊತೆ ನಾನು ತುಂಬಾ ಡಿಸ್ಕಷನ್ ಮಾಡ್ತಾಯಿದ್ದೆ. ಸರ್, ಫಸ್ಟ್ ಆಫ್ ಆಲ್ ತುಂಬ thank you sir.
Thank you. ಈಗ ನಾನು ಕೇಳೋದು ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಭಿಮನ್ಯು ಬಿಟ್ಟರೆ?
ನನಗೆ ಅಭಿಮನ್ಯು ಬಿಟ್ಟರೆ ಸೊ ನನಗೆ ಭೀಮಾ ಇಷ್ಟ ಆದ,
ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸ್, ಆಮೇಲೆ ತೂಕದಲ್ಲಿ ವೈಸು ಸುಗ್ರೀವ ಈ ಸತಿ ಭಾಳ ಚೆನ್ನಾಗಿದೆ.
ಸುಗ್ರೀವ ಇದ್ದಾನೆ. ಸೊ ಮತ್ತೆ ಈಗ ಆ್ಯಕ್ಚುಲಿ ಧನಂಜಯ ಸ್ವಲ್ಪ ತುಂಬ ಇಂಪ್ರೆಸಿವ್ ಅನ್ನಿಸ್ತದಲ್ಲ.
ಹೌದೌದು, ಈಗ ನೆಕ್ಸ್ಟು ಫ್ಯೂಚರ್ನಲ್ಲಿ ಧನಂಜಯ ಆ್ಯಂಡ್ ಮಹೇಂದ್ರ
ಸೊ ಧನಂಜಯ ಮತ್ತು ಮಹೇಂದ್ರ ಇಬ್ಬರು.
ಎಲ್ಲ ಎಕ್ಸ್ಪೆಕ್ಟೇಷನ್ ಅದರಲ್ಲೇ ಇರೋದು.
ಹೌದೌದು. ಸೊ ಆ್ಯಕ್ಚುಲಿ ಸುಗ್ರೀವನ್ ಬಗ್ಗೆ ನಾವು ನೋಡಿದಾಗ ಸ್ವಲ್ಪ
ನೆವರ್ ಎಕ್ಸ್ಪೆಕ್ಟೆಡ್ ಅದು.
ಆ್ಯಕ್ಚುಲಿ
ನಾನು ಪ್ರಶಾಂತ ಅಂದ್ಕೊಂಡಿದ್ದೆ ಸೆಕೆಂಡು, ಬಟ್ ಸುಗ್ರೀವ ನಿಜವಾಗ್ಲೂ ಭಾರಿ ಖುಷಿ ಆಯ್ತು ಸುಗ್ರೀವ ಅದು ವೆಯ್ಟ್ ನೋಡಿ.
ಅದೇ. ಮತ್ತು ಇವಾಗ ಲಾಸ್ಟ್ ಟೈಮೇ ಅವನು ಅರೌಂಡು 5100 ಕಿಲೋ ಇದ್ದ, ಬಟ್ ಈಗ ಸ್ವಲ್ಪ ಇನ್ಕ್ರೀಸ್ ಆಗಿದ್ದಾನೆ.
ಇದ್ದ
ಮೇ ಬಿ ಇನ್ನೂ ಸ್ವಲ್ಪ ದಿನ ಹೋಯ್ತಾ ಅಂತಂದರೆ ಒಂದು 5300 kg ಆಗ್ತಾನಲ್ವಾ.
ಥರ್ಡ್ ಪ್ಲೇಸು ಧನಂಜಯ. ಧನಂಜಯ ಒಳ್ಳೆ ಇದೆ, ವೆಯ್ಟ್ ಇದ್ದಾನೆ.
ಸೊ ಧನಂಜಯ ಅದೇ ಆ್ಯಕ್ಚುಲಿ ಧನಂಜಯನ ಅಡ್ವಾಂಟೇಜ್ ಏನಂತಂದರೆ, ಸೊ ದಂತನೂ ಎಲ್ಲ ಆನೆಗಳಿಗಿರುತ್ತೆ, ಬೆನ್ನು ತುಂಬ ಫ್ಲಾಟ್ ಇದೆ, ಉದ್ದ ಇದೆ.
ಹೌದು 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 ಹೌದು
ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಧನಂಜಯನ ಬೆನ್ನು ಸ್ವಲ್ಪ ಉದ್ದ ಇದೆ ಅಲ್ವಾ.
ಹೌದು ಹೌದು, ಪರ್ಫೆಕ್ಟ್ ಆಗಿದೆ ಧನಂಜಯ. ನೆಕ್ಸ್ಟ್ ಇದಕ್ಕೆ
ಮತ್ತೆ ಅರ್ಜುನ ಸರ್.
ಅರ್ಜುನನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ.
ಹ್ಞೂ
ಬಿಟ್ಟಿದೆ ಈಗ ಈ 25 24 ಅಂತ ಬಂದರೆ ಈಗ ಅರ್ಜುನ ನೆನಪು ಅದು. ಬಟ್ ಅರ್ಜುನ ಬಿಟ್ಟು ದಸರಾ ಮಾಡಬೇಕು.
ಹ್ಞೂ
ಪ್ಲಸ್ ಅಶ್ವತ್ಥಾಮ ಎರಡಾನೇ ಇಲ್ಲ.
ಹ್ಞೂ
ಆ್ಯಂಡ್ ಈ ಸತಿ ಏಕಲವ್ಯ ಬಂದೇನು ಅದೊಂದು ಸ್ಪೆಷಲ್ಲು.
ಹ್ಞೂ
ಏಕಲವ್ಯ ಫಸ್ಟ್ ಟೈಮ್ ಬಂದರೂ ನಿಜವಾಗ್ಲೂ ಭಾರಿ ಈ ಸತಿ ಅದು ಅನಿಸ್ತಾನೇ ಇಲ್ಲ, ಏನೋ ತುಂಬ ವರ್ಷದಿಂದ ಬರ್ತೀಯ ನಾನು ಏಕಲವ್ಯ ಅಂತ ಅನ್ನಿಸ್ತೀಯಾನೆ. ಅವನದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈಗ ಇದೆಲ್ಲ ತಾಲೀಮೆಲ್ಲ ಮಾಡ್ತೀಯಾರಲ್ಲ, ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಏಕಲವ್ಯ ಅದು.
ಹ್ಞೂ ಹ್ಞೂ ಬಟ್ ಟ್ರಾಜಿಡಿ ಏನು ಅಂತಂದ್ರೆ, ಈ ವರ್ಷ ದಸರಾ ಮುಗಿಸ್ಕೊಂಡು ಹೋಗಿದ್ದ ಆನೆಗಳು ನೆಕ್ಸ್ಟ್ ದಸರಾ ಬರ್ತಾವೋ ಇಲ್ಲ ಅನ್ನೋ ಸಿಚುವೇಶನ್ ಕ್ರಿಯೇಟ್ ಆಗ್ಬಿಟ್ಟೆ.
ಇಲ್ಲ ಬರುತ್ತೆ, ಯಾಕೆ ಬರಲ್ಲ?
ಈಗ ನೋಡ್ಕೊಳ್ಳಿ, ಈಗ ಅಶ್ವತ್ಥಾಮ ಹಂಗಾಗ್ಬಿಡ್ತಾ, ಅರ್ಜುನ ಆ ಥರ ಆಯ್ತಾ, 2022 ದಸರಾ ಮುಗಿಸ್ಕೊಂಡು ಹೋಗಿದ್ದು ಗೋಪಾಲ್ ಸ್ವಾಮಿ ಬರ್ಲಿಲ್ವಾ, ನೆಕ್ಸ್ಟ್ ಅದಾದ್ಮೇಲೆ ಬಲರಾಮ ಬರ್ಲಿಲ್ವಾ.
ಹಾಂ ಹೌದು, ಬರಲಿಲ್ಲ. ಹೌದು,
ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ಅನಿಸ್ತದೆ ಅಂತಂದ್ರೆ, ಸ್ವಲ್ಪ ಇನ್ನೂ ಸ್ವಲ್ಪ ದಸರಾ ಆನೆಗಳ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಬೇಕು ಅಂತ ನನಗೆ ಅನಿಸ್ತಾ ಇದಲ್ಲ.
ಅದು ಕಾಡಿಗೆ ಬಿಟ್ಟಾಗ ಏನು ಮಾಡೋಕ್ಕಾಗಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಅದು ಬೇಕು ಬೇಕು ಅಂತಲೂ ಆಗಲ್ಲ, ಅದು ಡಿಪೆಂಡ್ಸ್, ಅದು ಸಂದರ್ಭ, ಸಿಚುವೇಶನ್.
ಬಟ್ ಸಿಚುವೇಶನ್ ಆ ಥರ ಇರುತ್ತೆ, ಬಟ್ ಸ್ವಲ್ಪ ಅದು ಅಲರ್ಟ್ ಆಗಬೇಕಲ್ಲ.
ಅದು ಅಲರ್ಟ್ ಆಗಲೇಬೇಕು. ಹೌದು, ಗೋಪಾಲ್ ಸ್ವಾಮಿ ಎಂತ ಆನೆ, ಅದು ತುಂಬ ಲಾಸ್.
ಯಾಕೆಂತಂದ್ರೆ ಯಾವುದೋ ಒಂದು ಹೊಸ ಆನೆ ಬಂದು ಹಾಂ
ಅಕಸ್ಮಾತ್ ಅದೇನೇ ಇದ್ದರೆ ನೆಕ್ಸ್ಟ್ ಅದು ಬಂದಿರೋದು. ಅದು ಈಗ ಅಭಿಮನ್ಯು ನೆಕ್ಸ್ಟ್.
100% ಅಲ್ವಾ. ನನಗೆ ಗೋಪಾಲ್ ಸ್ವಾಮಿದು ಸಿಕ್ಕಾಪಟ್ಟೆ
ಗೋಪಾಲ್ ಸ್ವಾಮಿ ತುಂಬ ಇದೆ, ಬಟ್ ತಿಳ್ಕೊಳ್ಳೋದ್ರ ಬಗ್ಗೆ ತುಂಬ ಇದೆ ಗೋಪಾಲ್ ಸ್ವಾಮಿ ಬಗ್ಗೆ.
ನನಗೆ ಒಂದು ಕಾಮೆಂಟ್ ಬಂದಿತ್ತು, ನಿಮಗೆ ಗೋಪಾಲ್ ಸ್ವಾಮಿ ಒಂದು ಆನೆಯಾಗಿ ಗೊತ್ತು, ಒಂದು ದಸರಾ ಆನೆಯಾಗಿ ಗೊತ್ತು, ಅವನಲ್ಲಿ ಒಬ್ಬ ರಾಕ್ಷಸ ಇದ್ದ ಅಂತ.
ಹ್ಞೂ ಹ್ಞೂ
ಸೊ ಫೈಟ್ಗೆ ಏನಾದ್ರು ಬಿದ್ದರೆ ಅವನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲಂತೆ ಅಲ್ವಾ ಸರ್.
ಹೌದು.
ಮತ್ತೆ ಮಹೇಂದ್ರನ ಬಗ್ಗೆ ಏನು ಹೇಳ್ತೀರಾ?
ಮಹೇಂದ್ರನ್ ಈಗ ಸದ್ಯಕ್ಕೆ ಈಗ ಶ್ರೀರಂಗಪಟ್ಟಣಕ್ಕೆ ರೆಡಿ ಆಗ್ತಿದ್ದಾನೆ.
ಹ್ಞೂ
ಇನ್ನು ಥರ್ಡ್ ಹ್ಯಾಟ್ರಿಕ್ ಈಗ ಥರ್ಡ್ ಟೈಮು ತುಂಬ ಚೆನ್ನಾಗಿ ರೆಡಿ ಆಗ್ತಿದ್ದಾನೆ ಈಗ. ಅವನಿಗೂ ತಾಲೀಮೆಲ್ಲ ಕೊಡ್ತಿದ್ದಾರೆ. ನೆಕ್ಸ್ಟ್ ಇದೀಗ ಅಕ್ಟೋಬರ್ 4 ಇರೋದು ಶ್ರೀರಂಗಪಟ್ಟಣ. ಈಗ ಇನ್ನೇನು ಮರದಂಬಾರಿ ಟ್ರೈನಿಂಗ್ ಕೊಡ್ತಾರೆ ನೆಕ್ಸ್ಟು.
ಆ್ಯಕ್ಚುಲಿ ಮಹೇಂದ್ರಂದು ಏನು ಪ್ಲಸ್ ಪಾಯಿಂಟ್ ಅಂದರೆ ಸ್ಟೆಬಿಲಿಟಿ. ಅವ್ನ ಕಾಲು ಕದಲ್ಸೋದಿಲ್ಲ, ನೀವು ಅಬ್ಸರ್ವ್ ಮಾಡಿದ್ದೀರಾ?
ಹೌದು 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 ಹೌದು,
ಕಾಲನ್ನು ತುಂಬ ಕದಲ್ಸೋದಿಲ್ಲ, ಏನು ನಿಂತಿರ್ತಾನೋ ಅದೇ ಥರ ತಲೆ ಆ ಕಡೆ ಈ ಕಡೆ ಹೋಗ್ಬೋದು. ಬಟ್ ಲೆಗ್ ಮೂಮೆಂಟ್ ಅಂತೂ ಚೆನ್ನಾಗಿದೆ.
ಭಾರಿ ಚೆನ್ನಾಗಿದೆ.
ಅದು ಲೆಗ್ ಮೂಮೆಂಟ್ ಒಂಚೂರು ಇರಲ್ಲ.
ಹೌದು,
ಮತ್ತು ನಮ್ಮ ಪ್ರಶಾಂತ the most senior ಅಂದ್ಕೊಳ್ತೀನಿ, Abhimanyu ಅಂತ.
ಪ್ರಶಾಂತನೂ ಅಷ್ಟೇ ಭಾರಿ ಜೈಂಟಾಗಿ ಕಾಣಿಸ್ತಾನೆ ತುಂಬ ಹ್ಯೂಜ್.
ಅಲ್ಲ, ವೆಯ್ಟ್ ಸ್ವಲ್ಪ ಕಡಿಮೆ ಥರ ಕಡಿಮೆ ಇದ್ರು
ಹಾಂ, ಅನ್ಸೋದಿಲ್ಲ ಕಡಿಮೆ ಇದೆ ಅಂತಲೇ ಅನ್ಸಲ್ಲ, ಬಟ್ ನೋಡಿದ್ರೆ ಭಾರಿ ಜೈಂಟು.
ಅನ್ಸಲ್ಲ. ಬಟ್ ಸ್ವಲ್ಪ ಉದ್ದ ಇದೆ ಒಂದು ದೇಹ, ಅದೇ ಸ್ವಲ್ಪ ಇಯರ್ಲಿ
ಹೌದು ಹೌದು ಹೌದು. ಎಷ್ಟು 5000 ಇದೆ ಅಲ್ಲ. ಧನಂಜಯನೂ ಅಷ್ಟೇ 5000 ಟಚ್ ಆಗಿ.
ಏನು ರೀಚ್ ಆಗ್ತಾನೆ ಬಿಡಿ. ಈಗ 5150 ಇದೆ.
ಈಗ ನೆಕ್ಸ್ಟ್ ಅದೇ ಎಲ್ಲ ಈಗ ಸ್ಪೆಷಲ್ ಫುಡ್ ಕೊಡ್ತೀಯಲ್ಲ ರೇಷನ್ನು, ಎಲ್ಲ ರೈಸ್ ಆಗುತ್ತೆ. ಒಂದು 200 300 ಅರೌಂಡು ಎಲ್ಲ ಜಾಸ್ತಿ ಆಗುತ್ತೆ.
ಮತ್ತು ನಿಮ್ಮ ಗೋಪಿ ಹೇಗಿದ್ದಾನೆ ಸರ್? ಗೋಪಿ ನೋಡಿದ್ರ?
ಗೋಪಿ ಆನೆ, ಗೋಪಿ ಆನೆನೂ ಚೆನ್ನಾಗಿದೆ.
ಅವನು ಸ್ವಲ್ಪ ಇಂಪ್ರೆಸಿವ್ ಅಲ್ಲ?
ಹೌದು ಹೌದು. ಈಗ ಅದಕ್ಕೂ ತಾಲೀಮು ಕೊಡ್ತೀಯಾರ ಈಗ.
ಅದಕ್ಕೂ ತೂಕ ಹಾಕಿದ್ದಾರೆ ಮೊನ್ನೆ.
ನೆಕ್ಸ್ಟ್ ಲಾಸ್ಟ್ ಟೈಮು ಮರಳು ಮೂಟೆ ಎಲ್ಲ ಕೊಟ್ಟರು. ನೆಕ್ಸ್ಟು ನೋಡ್ಬೇಕು ಅದಕ್ಕೆ ಮರದಂಬಾರಿ ಹಾಕ್ತಾರ ಅಂತ.
ಮಿಸ್ಟರ್ ಕಂಜನ್ ಕಾಲ್ನ ವಾಸಿ ಐತಲ್ಲ, ಅವನು ಒಂಥರ ಅಲ್ಲ, ಏನೋ ಒಂಥರ.
ಕಂಜನ್ ಮಾತ್ರ ಸೂಪರ್ ಎಲಿಫೆಂಟ್. ಲಾಸ್ಟ್ ಟೈಮಿಂದ ಬರ್ತಾ ಇರೋದು ಸೂಪರ್ ಎಲಿಫೆಂಟು.
ಬಟ್ ಅದು ದಂತಗಳು ಒಂಥರ, ಅದು ಅಷ್ಟೊಂದು ಚೆನ್ನಾಗಿ ಯಾವ ಆನೆಗಳಿಗೂ ಇಲ್ಲ, ಒಂಥರ ಚೆನ್ನಾಗಿದೆ ಅವನು.
ಹೌದು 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 ಹೌದು
ಬಟ್ ಅವನಿಗೆ ಅಂದರೆ ನಮ್ಮ ಭೀಮನಿಗೆ ತುಂಬ ಕಾಂಪಿಟೇಟರ್ ಅವನು.
ಹೌದು ಹೌದು. ಅಭಿಮನ್ಯು ಬಗ್ಗೆ ಹೇಳೋದೇ ಬೇಕಿಲ್ಲ.
ಅಭಿಮನ್ಯು ಅಲ್ಲ. ಸೊ ನಮ್ಮ ಭೀಮ
ಭೀಮ ಇನ್ನೇನು, ಭೀಮ ಯಾವಾಗಲೂ ತುಂಟ, ಯಾವಾಗಲೂ ಅಲ್ಲೂ ನೋಡ್ತಿದ್ರಲ್ಲ ಕೀಟ್ಲೆ ಮಾಡ್ತಾ ಇದ್ದಿದ್ದು ಯಾವಾಗಲೂ ಅಷ್ಟೇ.
ಯಾವತ್ತುಂಟ ಅಲ್ಲ ಅವನು.
ರೋಹಿತ್ ಒಳ್ಳೆ ಫ್ರೆಂಡ್ ಮಾಡ್ಕೊಬಿಟ್ಟು ಭೀಮ. ಸೊ ಹಂಗೆ ಸುಮ್ಮನೆ ನೋಡ್ತಾ ನಿಂತ್ಕೊಂಡಿದ್ರೆ ಒಂದು 5 ಮಿನಿಟ್ಸು ಏನೋ ಒಂಥರ ಖುಷಿ. ಭೀಮನ ರೋಹಿತ್ ಆ ಕಡೆ ಈ ಕಡೆ ಚೇಷ್ಟೆ ಮಾಡ್ಕೊಂಡು, ಮಧ್ಯದಲ್ಲಿ ಲಕ್ಷ್ಮಿ.
ಬೆಳೆಯೋ ಮಗು ಅವನು ಪಾಪ, ತೀಟೆಗಳು ಜಾಸ್ತಿ ಅವನು ಅಲ್ವಾ?
ಹೌದು, ರೋಹಿತ್ ಅಷ್ಟೇ ಒಳ್ಳೆ ಫ್ರೆಂಡ್ ಆಗ್ಬಿಟ್ಟು ಭೀಮಾಗೆ. ಈ ಕಡೆ ಏಕಲವ್ಯ ಮತ್ತು ಇದು ಲಕ್ಷ್ಮಿ ಅವರು ಜೋಡಿ.
ಲಕ್ಷ್ಮಿ ಅವರಿಬ್ರು ಒಳ್ಳೆ ಫ್ರೆಂಡ್ಶಿಪ್ ಅಲ್ಲ?
ಅವ್ರ ಕಡೆ 3 ಜನ ಒಂದು ಇದು ಬ್ಯಾಚು. ಇಲ್ಲಿ ಧನಂಜಯ, ಕಂಜನ್ನು, ಹಿರಣ್ಯ, ಸುಗ್ರೀವ ಒಂದೊಂದು ಟೀಮು.
ಸುಗ್ರೀವ. ಹಿರಣ್ಯ ರಾಂಪುರ ಕ್ಯಾಂಪಿಂದ ಬಂದಿರ್ತಕ್ಕಂಥ.
ಹಾಂ, ಎಲ್ಲ ಒಂದೊಂದು ಟೀಮು.